ಇನ್ನೂರ ಐದು ಭಾರತೀಯರಿಗೆ ಅಮೆರಿಕ ಬೇಡಿ ಸಂಕೋಲೆ, ಮೋದಿ ದುರ್ಬಲ ಪ್ರಧಾನಿ ಎಂದು ಕೈ ಟೀಕೆ. ಪ್ರಧಾನಿ ವಿರುದ್ಧ ರೊಚ್ಚಿಗೆದ್ದಿದ್ದೇಕೆ Priyanka Gandhi? ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಇನ್ನೂರ ಐದು ಭಾರತೀಯರನ್ನ ಅಮೆರಿಕ ಹೊರದಬ್ಬಿದೆ. ಈ ವೇಳೆ ಅವರ ಕೈಗೆ ಬೇಡಿ ಮತ್ತು ಕಾಲುಗಳಿಗೆ ಸಂಕೋಲೆಗಳನ್ನು ಬಿಗಿದಿದೆ. ಈ ದೃಶ್ಯಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಹಾಗಾದ್ರೆ ಭಾರತೀಯರಿಗೆ ಅಮೆರಿಕ ಅವಮಾನ ಮಾಡ್ತಿದ್ರು ಪ್ರಧಾನಿ ಮೋದಿ ಯಾಕೆ ತುಟಿ ಬಿಚ್ಚುತ್ತಿಲ್ಲ? ಈ ಬಗ್ಗೆ congress ನಾಯಕರು ಕಿಡಿಕಾರಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ಗಡಿಪಾರು ಮಾಡಿದ ರೀತಿಯನ್ನ congress ಸಂಸದೆ Priyanka Gandhi ವಾದ್ರಾ ಅವರು ತೀವ್ರವಾಗಿ ಖಂಡಿಸಿದ್ದಾರೆ. ಈ ವಿಚಾರವಾಗಿ ಪ್ರಧಾನಿ narendra modi ಮತ್ತು ಕೇಂದ್ರ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಉತ್ತರಿಸಬೇಕು ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ಅಮೆರಿಕ ಗಡಿಪಾರು ಮಾಡಿದೆ. ಹೀಗಾಗಿ ಗಡಿಪಾರು ಮಾಡಿದ ಭಾರತೀಯರ ಕೈಗಳಿಗೆ ಬೇಡಿ ತೊಡಿಸಲಾಗಿತ್ತು, ಜೊತೆಗೆ ಕಾಲುಗಳಿಗೆ ಸಂಕೋಲೆ ಹಾಕಲಾಗಿತ್ತು. ಪ್ರಯಾಣದುದ್ದಕ್ಕೂ ಹೀಗೆ ಇರಿಸಲಾಗಿತ್ತು. ಅಮೃತ್ಸರ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಬಳಿಕವೇ ಬೇಡಿಗಳನ್ನು ತೆಗೆಯಲಾಯಿತು ಅಂತೇಳಿ ಗಡಿಪಾರಾದವರಲ್ಲಿ ಓರ್ವರಾದ ಪಂಜಾಬ್ನ ಜಸ್ಪಾಲ್ ಸಿಂಗ್ ತಮ್ಮ ಅನುಭವ ಬಿಚ್ಚಿಟ್ಟಿದ್ರು. ಈ ಕುರಿತು ಟ್ವೀಟ್ ಮಾಡಿರೋ congress ಪ್ರಧಾನ ಕಾರ್ಯದರ್ಶಿ Priyanka Gandhi, ಮೋದಿಜಿ ಮತ್ತು ಟ್ರಂಪ್ಜಿ ತುಂಬಾ ಒಳ್ಳೆಯ ಸ್ನೇಹಿತರು ಅಂತ ಬಹಳಷ್ಟು ಸಂಗತಿಗಳನ್ನ ಹೇಳಲಾಗಿದೆ. ಆದ್ರೆ ಭಾರತೀಯರ ಕೈಗೆ ಬೇಡಿ ಮತ್ತು ಕಾಲುಗಳಿಗೆ ಸಂಕೋಲೆಗಳನ್ನು ಹಾಕಿ ಗಡಿಪಾರು ಮಾಡಲು ಪ್ರಧಾನಿ narendra modi ಅವರು ಅಮೆರಿಕಕ್ಕೆ ಯಾಕೆ ಅವಕಾಶ ಕೊಟ್ಟರು ಅಂತೇಳಿ ಪ್ರಶ್ನಿಸಿದ್ದಾರೆ. ಜೊತೆಗೆ ಭಾರತೀಯರಿಗೆ ಆದ ಈ ಅವಮಾನಕರ ಘಟನೆಯ ಬಗ್ಗೆ ಪ್ರಧಾನಿ ಮೋದಿ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡಲೇ ಉತ್ತರಿಸಬೇಕು ಅಂತೇಳಿ Priyanka Gandhi ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲ, ಭಾರತೀಯರ ಕೈಗೆ ಕೋಳ ತೊಡಿಸಿರುವ ಚಿತ್ರವು ಬೇಸರ ತರಿಸಿದೆ. ಅವರಿಗೆ ಅವಮಾನ ಮಾಡಲಾಗಿದೆ ಅಂತೇಳಿ congress ಹೇಳಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಭಾರತೀಯ ರಾಯಭಾರ ಕಚೇರಿಯ ಅಧಿಕಾರಿ ದೇವಯಾನಿ ಖೋಬ್ರಾಗಡೆ ಅವರನ್ನ ಅಮೆರಿಕ ಹೀಗೆಯೇ ಅವಮಾನಿಸಿತ್ತು. ಈ ವೇಳೆ congress ನೇತೃತ್ವದ ಯುಪಿಎ ಸರ್ಕಾರವು ಅಮೆರಿಕದ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿತ್ತು ಅಂತೇಳಿ congress ನೆನಪು ಮಾಡಿಕೊಂಡಿದೆ. congress ನ ಮಾಧ್ಯಮ ಮತ್ತು ಪ್ರಚಾರ ವಿಭಾಗದ ಮುಖ್ಯಸ್ಥ Pawan Khera ಅವರು ಬುಧವಾರ ಈ ಬಗ್ಗೆ ಪೋಸ್ಟ್ ಹಂಚಿಕೊಂಡಿದ್ರು. ಅಮೆರಿಕದ ಅಧಿಕಾರಿಗಳು ದೇವಯಾನಿ ಅವರಿಗೆ ಕೋಳ ತೊಡಿಸಿ ಅವರ ಬಟ್ಟೆ ಕಳಚಿ ತಪಾಸಣೆ ನಡೆಸಿದ್ರು. ಈ ಬಗ್ಗೆ ವಿದೇಶಾಂಗ ಕಾರ್ಯದರ್ಶಿ ಸುಜಾತಾ ಸಿಂಗ್ ಪ್ರತಿಭಟನೆ ದಾಖಲಿಸಿದ್ರು ಅಂತ ನೆನಪು ಮಾಡಿಕೊಂಡಿದ್ದಾರೆ. ಹದಿನೆಂಟು ಸಾವಿರ ಭಾರತೀಯರ ಪಟ್ಟಿ ರಿಲೀಸ್. ನಿಮ್ಗೆ ಗೊತ್ತಿರಲಿ, ಅಮೆರಿಕದ ಇತಿಹಾಸದಲ್ಲಿ ಅತಿ ದೊಡ್ಡ ಗಡಿಪಾರು ಪ್ರಕ್ರಿಯೆಯನ್ನ ಟ್ರಂಪ್ ಸರ್ಕಾರ ಆರಂಭಿಸಿದೆ. ಒಟ್ಟಾರೆ ಒಂದು ಪಾಯಿಂಟ್ ಐದು ದಶಲಕ್ಷ ಮಂದಿಯನ್ನ ಗಡಿಪಾರು ಮಾಡಲು ಅಮೆರಿಕ ನಿರ್ಧರಿಸಿದ್ದು, ಹದಿನೆಂಟು ಸಾವಿರ ಭಾರತೀಯ ಅಕ್ರಮ ವಲಸಿಗರ ಪ್ರಾಥಮಿಕ ಪಟ್ಟಿಯೂ ಇದರಲ್ಲಿದೆ. ಅಮೆರಿಕದಲ್ಲಿ ಏಳು ಪಾಯಿಂಟ್ ಎರಡು ಐದು ಲಕ್ಷ ಮಂದಿ ಭಾರತೀಯರು ಅಕ್ರಮವಾಗಿ ನೆಲೆಸಿದ್ದು, ಎಲ್ ಸಾಲ್ವೆಡರ್ ಬಳಿಕದ ಅತಿದೊಡ್ಡ ಅಕ್ರಮ ನಿವಾಸಿಗಳ ಸಂಖ್ಯೆ ಭಾರತೀಯರದ್ದಾಗಿದೆ. ಅಕ್ರಮ ನಿವಾಸಿಗಳನ್ನ ವಾಪಸ್ ಕಳಿಸಿಕೊಡುವ ಅಮೆರಿಕದ ಕ್ರಮಕ್ಕೆ ಭಾರತದಿಂದ ಯಾವುದೇ ವಿರೋಧ ವ್ಯಕ್ತವಾಗಿಲ್ಲ. ನಮ್ಮ ದೇಶದ ಅಕ್ರಮ ನಿವಾಸಿಗಳನ್ನ ಸ್ವೀಕರಿಸಲು ಭಾರತ ಸಿದ್ಧವಿದೆ ಅಂತ ಈಗಾಗಲೇ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, ಅಮೆರಿಕದ ಭಾರತೀಯರಿಗೆ ಮೋದಿಯ ಪೌರತ್ವ ತಿದ್ದುಪಡಿ ಕಾಯ್ದೆ ದೊಡ್ಡ ಸಮಸ್ಯೆ ಎದುರಿಸುವಂತೆ ಮಾಡಿದೆ. ಸುಖ ಸುಮ್ಮನೆ ಭಾರತದಲ್ಲಿ ಸಿಎಎ ಮತ್ತು ಎನ್ಆರ್ಸಿ ಕಾಯ್ದೆ ಜಾರಿಗೆ ತರಲು ಹೊರಟಿದ್ದ ಮೋದಿಗೆ ವಿಶ್ವದ ದೊಡ್ಡಣ್ಣ ಟಕ್ಕರ್ ಕೊಟ್ಟಿದೆ.
ಇದರ ಪರಿಣಾಮ ಬದುಕು ಕಟ್ಟಿಕೊಳ್ಳಲು ಭಾರತದಿಂದ ವಲಸೆ ಹೋದ ಸಾವಿರಾರು ಭಾರತೀಯರನ್ನ ಅಮೆರಿಕ ಗಡಿಪಾರು ಮಾಡುತ್ತಿದೆ ಅಂತೇಳಿ ರಾಜ್ಯ congress ಕುಟುಕಿದೆ. ಅಷ್ಟೇ ಅಲ್ಲ, ಅಮೆರಿಕ ಸರ್ಕಾರ ಕೈ ಕಾಲಿಗೆ ಕೋಳ ಹಾಕಿ ಭಾರತೀಯರನ್ನ ಹೊರದಬ್ಬಿದ್ರು ಮೋದಿ ಮೌನ ವಹಿಸಿದ್ದಾರೆ. ಭಾರತ ಭಾರತೀಯರಿಗೆ ಇಷ್ಟು ದೊಡ್ಡ ಅವಮಾನವಾದ್ರೂ ಸೊಲ್ಲೆತ್ತದ ದುರ್ಬಲ ಪ್ರಧಾನಿ ಅಂತೇಳಿ ರಾಜ್ಯ congress ಟೀಕಿಸಿದೆ. ಹಾಗಾದ್ರೆ ರಾಜ್ಯ congress ಪ್ರಧಾನಿ ಮೋದಿಯವರನ್ನ ದುರ್ಬಲ ಪ್ರಧಾನಿ ಅಂತ ಟೀಕಿಸಿರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.